ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಮೊನ್ನೆ ಲೆಬನಾನ್ನಲ್ಲಿ ಪೇಜರ್, ವಾಕಿಟಾಕಿ ಇವೆಲ್ಲ ಇದ್ದಕ್ಕಿದ್ದ ಹಾಗೆ ಸ್ಫೋಟಗೊಂಡವಲ್ಲ, ಅದರ ಬೆನ್ನಲ್ಲೇ ಲೆಬನಾನ್ ತನ್ನ ಎಲ್ಲ ವಿಮಾನಗಳಲ್ಲೂ ಪೇಜರ್ ಹಾಗೂ ವಾಕಿಗಳನ್ನು ಬ್ಯಾನ್ ಮಾಡಿದೆ. ಲೆಬನಾನ್ ಏರ್ಪೋರ್ಟ್ ಸಿಬ್ಬಂದಿ ಕೂಡ ವಾಕಿಗಳನ್ನು ಬಳಸುವ ಹಾಗಿಲ್ಲ ಅಂತ ಹೇಳಿದೆ. ಜೊತೆಗೆ ಪ್ರಯಾಣಿಕರು ಯಾರೂ ಪೇಜರ್ಗಳನ್ನು ಇಟ್ಟುಕೊಂಡು ವಿಮಾನ ಏರುವ ಹಾಗಿಲ್ಲ. ಇದು ಮೊನ್ನೆ ನಡೆದ ಸ್ಫೋಟ ಉಂಟು ಮಾಡಿದ ಭಯ. ಏನೋ ಹೊರಗಿದ್ದಾಗ ಪೇಜರ್ ಸ್ಫೋಟ ಆದರೆ ಒಬ್ಬರೋ ಇಬ್ಬರೋ ಸಾಯಬಹುದು, ಗಾಯಗೊಳ್ಳಬಹುದು. ಆದರೆ ವಿಮಾನದಲ್ಲಿ ಸ್ಫೋಟ ಸಂಭವಿಸಿಬಿಟ್ರೆ ನೂರಾರು ಮಂದಿಯ ಪ್ರಾಣಕ್ಕೆ ಅಪಾಯ ಉಂಟಾಗುತ್ತೆ. ಹೀಗಾಗಿ ವಿಮಾನಗಳಲ್ಲಿ ಪೇಜರ್ಗಳನ್ನು ನಿಷೇಧಿಸಲಾಗಿದೆ. ಮತ್ತೊಂದು ಕಡೆ ಈ ಸ್ಫೋಟದಿಂದಾಗಿ ನಮಗೆ ಅಂಥ ಯಾವ ತೊಂದರೆನೂ ಆಗಿಲ್ಲ. ನಮ್ಮ ಎಲ್ಲ ಕಮ್ಯುನಿಕೇಶನ್ ಯಥಾ ಪ್ರಕಾರವಾಗಿದೆ. ಆದರೆ ಸ್ಫೋಟಕ್ಕೆ ಕಾರಣವಾದ ಇಸ್ರೇಲ್ ಭಾರಿ ಬೆಲೆ ತೆರಬೇಕಾಗುತ್ತೆ. ಇಸ್ರೇಲಿನ ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ಳದೆ ನಾವು ಬಿಡೋದಿಲ್ಲ ಅಂತ ಹೆಜ್ಬುಲ್ಲಾ ಮುಖ್ಯಸ್ಥ ನಸ್ರುಲ್ಲಾ ಅಲ್ಲಿನ ಟಿವಿ ಚಾನೆಲ್ ಒಂದರಲ್ಲಿ ಮಾತಾಡಿ ಇನ್ನೂ ಮುಗಿಸಿರ್ಲಿಲ್ಲ. ಅಷ್ಟರಲ್ಲಿ ಲೆಬನಾನ್ನಲ್ಲಿ ಸೈರನ್ ಮೊಳಗೋದಕ್ಕೆ ಶುರುವಾಯಿತು. ಅಲ್ಲಿ ಇಸ್ರೇಲಿ ಯುದ್ಧ ವಿಮಾನಗಳ ಅಬ್ಬರದ ಶಬ್ದದ ನಡುವೆ ಸುಮಾರು 100ಕ್ಕೂ ಹೆಚ್ಚು ಹೆಜ್ಬುಲ್ಲಾ ನೆಲೆಗಳ ಮೇಲೆ ಬಾಂಬಿಂಗ್ ಕೂಡ ಆಗೋಯಿತು. ಹಾಗಾದರೆ ಇಸ್ರೇಲ್ ಲೆಬನಾನ್ ನಡುವೆ ಏನಾಗ್ತಾ ಇದೆ, ಬನ್ನಿ ನೋಡೋಣ. ಗೆಳೆಯರೆ, ಇಷ್ಟು ದಿನ ಮಧ್ಯಪ್ರಾಚ್ಯದಲ್ಲಿ ಹಮಾಸ್ ಹಾಗೂ ಇಸ್ರೇಲ್ ನಡುವೆ ಸಂಘರ್ಷ ನಡೀತಾ ಇತ್ತು. ಗಾಜಾಪಟ್ಟಿ ಹಾಗೂ ವೆಸ್ಟ್ ಬ್ಯಾಂಕ್ ಅನ್ನ ಗುರಿಯಾಗಿಸಿಕೊಂಡು ಇಸ್ರೇಲ್ ಒಂದೇ ಸಮಕ್ಕೆ ದಾಳಿ ಮಾಡ್ತಾ ಇತ್ತು. ಕಳೆದ ಒಂದು ವರ್ಷದಿಂದ ನಡೀತಿರೋ ಈ ಸಂಘರ್ಷದ ಪರಿಣಾಮ ಗಾಜಾ ಅನ್ನೋದು ಪುಡಿ ಪುಡಿಯಾಗಿ ಹೋಗಿದೆ. ಅಲ್ಲಿನ ನಿರಾಶ್ರಿತರಿಗಾಗಿ ಈಗ ಇಸ್ಲಾಮಿಕ್ ದೇಶಗಳು ಹಾಗೂ ಸಂಘಟನೆಗಳು ಹಣ ಸಂಗ್ರಹ ಮಾಡೋದಕ್ಕೆ ಮುಂದಾಗ್ತಾ ಇವೆ. ಈಗಲೂ ಕೂಡ ಗಾಜಾದ ಮೇಲೆ ಇಸ್ರೇಲಿ ಯುದ್ಧ ಟ್ಯಾಂಕುಗಳು ಶೆಲ್ಲಿಂಗ್ ಮಾಡ್ತಲೇ ಇವೆ. ಹಾಗಂತ ಅಲ್ಲಿ ಹಮಾಸ್ ಅನ್ನು ಸಂಪೂರ್ಣವಾಗಿ ಮಟ್ಟ ಹಾಕೋದಕ್ಕೆ ಕೂಡ ಸಾಧ್ಯ ಆಗಿಲ್ಲ. ಇಸ್ರೇಲಿ ಪಡೆಗಳ ಮೇಲೆ ಹಮಾಸ್ ಉಗ್ರರ ದಾಳಿಗಳು ನಡೀತಲೇ ಇವೆ. ಇದರ ನಡುವೆ ಆ ಬೈಲ್ ಮುಝೆ ಮಾರ್ ಅಂತಾರಲ್ಲ, ಹಂಗೆ ಹಮಾಸ್ ಬೆಂಬಲಕ್ಕೆ ನಿಂತ ಹೆಜ್ಬುಲ್ಲಾ ಇಸ್ರೇಲಿನ ಉತ್ತರ ಭಾಗದ ಮೇಲೆ ದಾಳಿ ಮಾಡೋದಕ್ಕೆ ಶುರು ಮಾಡ್ತು. ಗೆಳೆಯರೆ, ಈ ಹೆಜ್ಬುಲ್ಲಾ ಪಡೆಗಳಿರೋದು ಲೆಬನಾನ್ನಲ್ಲಿ. ನೀವಿಲ್ಲಿ ಮ್ಯಾಪಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಲೆಬನಾನ್. ಪಶ್ಚಿಮಕ್ಕೆ ಮೆಡಿಟರೇನಿಯನ್ ಸಮುದ್ರ, ಪೂರ್ವದಿಂದ ಉತ್ತರಕ್ಕೆ ಸಿರಿಯಾ ಹಾಗೂ ದಕ್ಷಿಣಕ್ಕೆ ಇಸ್ರೇಲ್ನ ಗಡಿಯಾಗಿ ಹೊಂದಿರುವ ಈ ಲೆಬನಾನ್ ಸುಮಾರು 5000 ವರ್ಷಗಳಿಂದ ಮಾನವ ವಸತಿಯನ್ನ ಹೊಂದಿರುವ ಪ್ರದೇಶ ಅಂತ ಹೇಳಲಾಗತ್ತೆ. ಲೆಬನಾನ್ ಒಂದು ಕಾಲಕ್ಕೆ ತುಂಬಾ ಚೆನ್ನಾಗೇ ಇತ್ತು. ರೋಮನ್ನರು, ಬೈಜಾಂಟಿಯನ್ ಸಾಮ್ರಾಜ್ಯ, ಖಲೀಫಾಗಳು, ಆಟೋಮನ್ನರ ಆಳ್ವಿಕೆಯನ್ನು ಕಂಡ ಲೆಬನಾನ್ ಮೊದಲ ವಿಶ್ವಯುದ್ಧದ ಸಂದರ್ಭದಲ್ಲಿ ಫ್ರೆಂಚರ ಕೈವಶ ಆಯಿತು. ಆ ನಂತರ ಸ್ವಾತಂತ್ರ್ಯವನ್ನು ಕೂಡ ಪಡ್ಕೊಳ್ತು. ಅಲ್ಲಿ ಬುಡಕಟ್ಟು ಜನ ಹಾಗೂ ಮತೀಯ ಪ್ರಾತಿನಿಧ್ಯದ ಪ್ರಜಾಪ್ರಭುತ್ವ ಸರ್ಕಾರ ಕೂಡ ರಚನೆ ಆಯಿತು. ಮುಂದೆ ಈ ಲೆಬನಾನ್ನ ದಕ್ಷಿಣ ಭಾಗದಲ್ಲಿ ಇಸ್ರೇಲ್ ಅನ್ನೋ ದೇಶದ ರಚನೆಯಾಗಿ ಆ ದೇಶಕ್ಕೆ ಅಕ್ಕಪಕ್ಕದ ಇಸ್ಲಾಮಿಕ್ ದೇಶಗಳ ಜೊತೆ ಕಿತ್ತಾಟ ಶುರುವಾಗಿ ಮಧ್ಯಪ್ರಾಚ್ಯ ಅನ್ನೋದು ಇಸ್ಲಾಂ ಹಾಗೂ ಯಹೂದ್ಯರ ರಣರಂಗವಾಗಿ ಬದಲಾಗುವವರೆಗೆ ಈ ಲೆಬನಾನ್ ಸುಖವಾಗೇ ಇತ್ತು. ಆದರೆ ಯಾವಾಗ ಪ್ಯಾಲೆಸ್ತೀನಿ ಲಿಬರೇಷನ್ ಹೋರಾಟ ಈ ಭಾಗದಲ್ಲಿ ಶುರುವಾಯಿತೋ ಲೆಬನಾನ್ ಕೂಡ ಸಮಸ್ಯೆಗೆ ಸಿಲುಕೊಳ್ತಾ ಹೋಯಿತು. 1970ರಲ್ಲಿ ಜೋರ್ಡಾನ್ನಿಂದ ಓಡಿಸಲ್ಪಟ್ಟ ಪ್ಯಾಲೆಸ್ತೀನಿ ಲಿಬರೇಷನ್ ಆರ್ಮಿಯ ನಾಯಕರು ಈ ಲೆಬನಾನ್ಗೆ ಬರ್ತಾರೆ. ಅಲ್ಲಿ ಅವರ ಸಂಖ್ಯೆ ಹೆಚ್ಚಾಗ್ತಿದ್ದ ಹಾಗೆ ಅಲ್ಲಿನ ಕ್ರೈಸ್ತ ಹಾಗೂ ಇನ್ನಿತರ ಪಂಗಡಗಳು ಈ ಪ್ಯಾಲೆಸ್ತೀನಿಯರ ವಿರುದ್ಧ ನಿಂತುಕೊಳ್ಳುತ್ತವೆ. ಅಲ್ಲಿ ಶುರುವಾದ ನಾಗರಿಕ ಸಂಘರ್ಷವನ್ನು ನಿಯಂತ್ರಿಸುವುದಕ್ಕೆ ಸಾಧ್ಯವಾಗದೆ ಲೆಬನಾನ್ ಸರ್ಕಾರ ಸಿರಿಯಾದ ಸಹಾಯವನ್ನು ಪಡ್ಕೊಳ್ಳುತ್ತೆ. ಇದೆಲ್ಲದರ ನಡುವೆ ಈ PLO ಲೆಬನಾನ್ನ ದಕ್ಷಿಣ ಭಾಗದಲ್ಲಿದ್ದ ಇಸ್ರೇಲ್ ಮೇಲೆ ದಾಳಿಗಳನ್ನು ಆರಂಭ ಮಾಡ್ತು. ಬಾಂಬ್ ಸ್ಫೋಟ, ನಾಗರಿಕರನ್ನು ಗುರಿಯಾಗಿಸಿಕೊಂಡು ಮಾಡೋ ದಾಳಿಗಳು ಇವೆಲ್ಲ ಹೆಚ್ಚಾಗ್ತಾ ಹೋದ್ವು. ಈ ಮಧ್ಯೆ ಸುಮಾರು 100 ಮಂದಿ ಪ್ರಯಾಣಿಕರಿದ್ದ 2 ಬಸ್ಸುಗಳನ್ನು ಅಪಹರಿಸಿದ ಪ್ಯಾಲೆಸ್ತೀನಿ ಲಿಬರೇಷನ್ ಉಗ್ರರು ಆ ಪ್ರಯಾಣಿಕರ ಮೇಲೆ ಯದ್ವಾ ತದ್ವಾ ಗುಂಡು ಹಾರಿಸ್ಬಿಟ್ರು. ಅವ್ರು ಯಾರೂ ಕೂಡ ಪಾಪ ಇಸ್ರೇಲಿನ ಸೈನಿಕರಾಗಿರಲಿಲ್ಲ, ಸಾಮಾನ್ಯ ಜನ ಅವರು. ಅವರನ್ನ ಕೊಂದು ಹಾಕಿದ್ದು ಇಸ್ರೇಲ್ ಕೆರಳೋ ಹಾಗೆ ಮಾಡ್ತು ಮತ್ತು ಅವರು ದಕ್ಷಿಣ ಲೆಬನಾನ್ ಮೇಲೆ ದಾಳಿ ಮಾಡಿ ಲಿತಾನಿ ನದಿಯವರೆಗಿನ ಲೆಬನಾನ್ ಭೂಭಾಗವನ್ನು ಆಕ್ರಮಿಸಿಕೊಂಡು ಕೂತರು. ಇದಕ್ಕೆ ಆಪರೇಷನ್ ಲಿತಾನಿ ಅಂತ ಕರೀತಾರೆ. ಅಲ್ಲಿಗೆ ಒಂದ್ ಕಡೆ ಇಸ್ರೇಲ್, ಇನ್ನೊಂದು ಕಡೆ ಸಿರಿಯಾ, ಮತ್ತೊಂದು ಕಡೆ ಅಲ್ಲಿನ ಕ್ರೈಸ್ತ ಪಡೆಗಳ ಸಂಘರ್ಷದ ಭೂಮಿಯಾಗಿ ಈ ಲೆಬನಾನ್ ಅನ್ನೋದು ಬದಲಾಯಿತು. ಮುಂದೆ ಮಾತುಕತೆಗಳು, ಸಂಧಾನಗಳು, ವಿಶ್ವಸಂಸ್ಥೆಯ ಮಧ್ಯಸ್ಥಿಕೆ ಇದೆಲ್ಲದರ ಪರಿಣಾಮ ಆಕ್ರಮಿಸಿಕೊಂಡಿದ್ದ ಭೂಭಾಗವನ್ನು ಬಿಟ್ಟು ಇಸ್ರೇಲ್ ಹಿಂದಕ್ಕೆ ಸರಿತು. ಆದರೂ ಲೆಬನಾನ್ ದಕ್ಷಿಣ ಭಾಗದಿಂದ ಸಂಪೂರ್ಣವಾಗಿ ಇಸ್ರೇಲ್ ಹೊರಗೆ ಹೋಗಲಿಲ್ಲ. ಈಗಲೂ ಅಲ್ಲೊಂದಷ್ಟು ಭೂಭಾಗ ಇಸ್ರೇಲಿನ ಹಿಡಿತದಲ್ಲಿದೆ. ಈ ಸಂಘರ್ಷಗಳ ನಡುವೆ ಅಲ್ಲಿ 1980ರಲ್ಲಿ ಇರಾನ್ ಬೆಂಬಲಿತ ಹೆಜಬುಲ್ಲಾಗಳು ಕೂಡ ಬಂದು ಕೂತ್ಕೊಂಡ್ರು. ಈ ಹೆಜಬುಲ್ಲಾ ಅನ್ನೋದು ಶಿಯಾ ಸಂಘಟನೆ. ಲೆಬನಾನ್ನಲ್ಲಿದ್ದ ಶಿಯಾ ಮುಲ್ಲಾಗಳು ಹಾಗೂ ಇರಾನ್ ಈ ಸಂಘಟನೆಯ ಹಿಂದೆ ನಿಂತುಕೊಂಡಿದ್ವು. ಇವರು ದಕ್ಷಿಣ ಭಾಗದಲ್ಲಿ ನೆಲೆ ನಿಂತು ಇಸ್ರೇಲ್ ವಿರುದ್ಧ ಹೋರಾಟ ಮಾಡೋದಕ್ಕೆ ಶುರು ಮಾಡಿದ್ರು. ಕಾಲಕ್ರಮೇಣ ಪ್ಯಾಲೆಸ್ತೀನ್ ಲಿಬರೇಷನ್ ಆರ್ಮಿಯ ಪ್ರಭಾವ ಕಡಿಮೆ ಆಗ್ತಾ ಹೋಯಿತು. ಪ್ಯಾಲೆಸ್ತೀನ್ಗಾಗಿ ಫತಾಹ್ ಪಕ್ಷ ಇಸ್ರೇಲ್ ಜೊತೆ ಮಾತುಕತೆಗಳನ್ನು ಪ್ರಾರಂಭ ಮಾಡ್ತು. ಆಗ ಕೂಡ ಈ ಶಾಂತಿ ಮಾತುಕತೆಗಳು ಫಲಪ್ರದವಾಗದ ಹಾಗೆ ನೋಡಿಕೊಂಡ ಉಗ್ರ ಸಂಘಟನೆಗಳ ಪೈಕಿ ಈ ಹೆಜಬುಲ್ಲಾ ಕೂಡ ಒಂದು. ಹಾಗೆ ನೋಡಿದರೆ ಈ ಪ್ಯಾಲೆಸ್ತೀನ್ ಪ್ರದೇಶ ಇದೆಯಲ್ಲ, ಇಲ್ಲಿದ್ದದ್ದು ಸುನ್ನಿ ಮುಸ್ಲಿಮರು. ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ಅನ್ನೋದು ಸುನ್ನಿ ಹಾಗೂ ಯಹೂದಿಗಳ ಜಗಳ. ಅದರಲ್ಲಿ ಶಿಯಾಗಳಿಗೆ ಯಾವ ಲಾಭನೂ ಇಲ್ಲ, ಯಾವ ಪಾತ್ರನೂ ಇಲ್ಲ. ಆದರೆ ಇಲ್ಲಿ ಯಹೂದಿಗಳ ಬಗ್ಗೆ ಇಸ್ಲಾಮಿನ ಎಲ್ಲ ಪಂಗಡಗಳಿಗೂ ಒಂದು ದ್ವೇಷ ಇದೆ. ಆ ದ್ವೇಷವನ್ನ ಅವರ ಪುಸ್ತಕದಲ್ಲೇ ಹೇಳಿದ್ದಾರೆ. ಹೀಗಾಗಿ ಶಿಯಾಗಳಿಗೂ ಯಹೂದಿಗಳನ್ನ ಕಂಡ್ರಾಗೋದಿಲ್ಲ. ಇನ್ನು ಎರಡನೆಯದ್ದು, ಈ ಭಾಗದಲ್ಲಿ ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ಜಗಳವನ್ನು ಜೀವಂತವಾಗಿಡೋದ್ರಲ್ಲಿ ಇರಾನ್ಗೊಂದು ಲಾಭ ಇದೆ. ಹೀಗಾಗಿ ಹೆಜಬುಲ್ಲಾಗಳನ್ನು ಇಲ್ಲಿ ಇರಾನ್ ಆಕ್ಟಿವ್ ಆಗಿರೋ ಥರ ನೋಡ್ಕೊಳ್ತಾ ಇದೆ. ಜೊತೆಗೆ ಲೆಬನಾನ್ನಲ್ಲಿ ಇಸ್ಲಾಮಿಕ್ ಕ್ರಾಂತಿ ಮಾಡೋ ಮೂಲಕ ಅಲ್ಲಿ ಕೂಡ ಇರಾನ್ ಥರದ ಆಳ್ವಿಕೆಯನ್ನು ಜಾರಿ ಮಾಡೋ ಕನಸನ್ನು ಹೆಜಬುಲ್ಲಾ ಹೊಂದಿದೆ. ಹಾಗೆ ಅವರು ಲೆಬನಾನ್ ರಾಜಕೀಯದಲ್ಲಿ ಕೂಡ ತಮ್ಮ ಪ್ರಾತಿನಿಧ್ಯವನ್ನು ಹೊಂದಿದ್ದಾರೆ. ಅಲ್ಲಿನ ಪಾರ್ಲಿಮೆಂಟಲ್ಲಿ ಹೆಜ್ಬುಲ್ಲಾ ಸಂಸದರು ಇದ್ದಾರೆ. ಹೀಗಾಗಿ ಹೆಜ್ಬುಲ್ಲಾ ಅನ್ನೋದು ಈಗ ಬರೀ ಭಯೋತ್ಪಾದಕ ಸಂಘಟನೆಯಾಗಿ ಉಳ್ಕೊಂಡಿಲ್ಲ, ಅದು ರಾಜಕೀಯ ಭಯೋತ್ಪಾದಕ ಸಂಘಟನೆಯಾಗಿ ಬೆಳೆದಿದೆ.
ಇನ್ನು ಲೆಬನಾನ್ 10,452 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದ್ರೆ ಅಲ್ಲಿ ಸುಮಾರು 53 ಲಕ್ಷ ಜನ ವಾಸ ಮಾಡ್ತಾರೆ. ಬೈರೂತ್ ಅದರ ರಾಜಧಾನಿ. ಇಂಥ ಲೆಬನಾನ್ನ ದಕ್ಷಿಣ ಭಾಗ ಇದೆಯಲ್ಲ, ಅದು ಈಗ ಹೆಜಬುಲ್ಲಾಗಳ ಹಿಡಿತದಲ್ಲಿದೆ. ಅಲ್ಲಿಂದಲೇ ಅವರು ಇಸ್ರೇಲಿನ ಮೇಲೆ ದಾಳಿ ಮಾಡ್ತಾರೆ. ಅಲ್ಲಿ ಹೆಜಬುಲ್ಲಾ ತನ್ನದೇ ಆದ ಸೇನಾ ನೆಲೆಗಳನ್ನು ಕೂಡ ಹೊಂದಿದೆ. ಲೆಬನಾನ್ ಸೇನೆಗಿಂತ ಹೆಜಬುಲ್ಲಾ ಪಡೆಗಳು ಬಲಿಷ್ಠವಾಗಿವೆ. ಹೀಗಾಗಿ ಅಲ್ಲಿನ ಸೇನೆ ಕೂಡ ಹೆಜಬುಲ್ಲಾ ಪಡೆಗಳ ವಿರೋಧವನ್ನು ಕಟ್ಕೊಳ್ಳೋದಕ್ಕೆ ಹೋಗ್ತಾ ಇಲ್ಲ. ಇನ್ನು ಹಮಾಸ್ ಹಾಗೂ ಇಸ್ರೇಲ್ ಸಂಘರ್ಷ ಶುರುವಾಯ್ತಲ್ಲ, ಅದಾದ ಮೇಲೆ ಹಮಾಸ್ ಪಡೆಗಳಿಗೆ ಬೆಂಬಲವಾಗಿ ನಿಂತದ್ದು ಇದೇ ಹೆಜ್ಬುಲ್ಲಾ. ಇರಾನ್ ಹೆಜ್ಬುಲ್ಲಾಗಳ ಮೂಲಕ ಹಮಾಸ್ಗೆ ಬೇಕಾದ ಎಲ್ಲ ಆಯುಧ ಹಾಗೂ ಹಣಕಾಸಿನ ನೆರವನ್ನು ಕೊಡೋದಕ್ಕೆ ಶುರು ಮಾಡ್ತು. ಒಂದ್ ಕಡೆ ಇಸ್ರೇಲ್ ಗಾಜಾದ ಮೇಲೆ ದಾಳಿ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಹೆಜ್ಬುಲ್ಲಾಗಳು ಇಸ್ರೇಲಿನ ಉತ್ತರ ಭಾಗದಲ್ಲಿ ರಾಕೆಟ್ ದಾಳಿಯನ್ನು ಶುರು ಮಾಡಿದ್ರು. ಮೊನ್ನೆ ಗೋಲನ್ ಹೈಟ್ಸ್ ಭಾಗದಲ್ಲಿ ಲೆಬನಾನ್ನಿಂದ ಬಂದ ರಾಕೆಟ್ ಒಂದು ಫುಟ್ಬಾಲ್ ಆಡ್ತಾ ಇದ್ದ ಮಕ್ಕಳ ಪ್ರಾಣ ತೆಗೀತು. ಅದಕ್ಕೆ ಪ್ರತೀಕಾರವಾಗಿ ಇಸ್ರೇಲ್ ಹೆಜ್ಬುಲ್ಲಾ ಕಮಾಂಡರ್ ಒಬ್ಬನನ್ನ ಕೊಂದು ಹಾಕ್ತು. ಅದರ ಬೆನ್ನಲ್ಲೇ ಹೆಜ್ಬುಲ್ಲಾಗಳು ನೂರಾರು ರಾಕೆಟ್ಗಳನ್ನು ಇಸ್ರೇಲ್ ಮೇಲೆ ಹಾರಿಸಿದ್ರು. ಜೊತೆಗೆ ಲೆಬನಾನಿನ ದಕ್ಷಿಣ ಭಾಗದ ಮೂಲಕ ಇಸ್ರೇಲ್ ಮೇಲೆ ದಾಳಿ ಮಾಡಿಸೋದಕ್ಕೆ ಯಮನ್ನಿಂದ ಹೌತಿಗಳು ಕೂಡ ಲೆಬನಾನ್ಗೆ ಬಂದು ಹೆಜ್ಬುಲ್ಲಾಗಳ ಜೊತೆ ಸೇರ್ತೊಡಗಿದ್ರು. ಇಲ್ಲಿ ಯಾವಾಗ ಲೆಬನಾನ್ನ ದಕ್ಷಿಣ ಭಾಗದಿಂದ ಕಿರುಕುಳ ಹೆಚ್ಚಾಗ್ತಾ ಹೋಯ್ತೋ, ಹೆಜ್ಬುಲ್ಲಾಗಳು ಬಳಸ್ತಾ ಇದ್ದ ಪೇಜರ್ಗಳು, ವಾಕಿ ಟಾಕಿಗಳು ಇದ್ದಕ್ಕಿದ್ದ ಹಾಗೆ ಸ್ಫೋಟಗೊಂಡವು. ಅದರ ಹಿಂದೆ ಇಸ್ರೇಲ್ ಇದೆ ಅಂತ ಇರಾನ್ ಹಾಗೂ ಹೆಜ್ಬುಲ್ಲಾದ ಮುಖ್ಯಸ್ಥ ನಸ್ರುಲ್ಲಾ ಆರೋಪ ಮಾಡಿದ್ರಾದ್ರೂ ಇಸ್ರೇಲ್ ಆ ಬಗ್ಗೆ ಯಾವ ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ. ನಸ್ರುಲ್ಲಾ ಅಲ್ಲಿನ ಟಿವಿ ಚಾನೆಲ್ ಒಂದು ದೊಡ್ಡ ಭಾಷಣ ಕೂಡ ಮಾಡ್ದ. ಇಸ್ರೇಲ್ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳುವ ಮಾತಾಡ್ದ. ಅವನು ಮಾತಿನ್ನೂ ಮುಗಿದಿರಲಿಲ್ಲ, ಅಷ್ಟರಲ್ಲಿ ಇಸ್ರೇಲಿನ ಯುದ್ಧ ವಿಮಾನಗಳು ಲೆಬನಾನಿನ ಆಗಸದಲ್ಲಿ ಅಬ್ಬರ ಇಡೋದಕ್ಕೆ ಶುರು ಮಾಡಿದ್ವು. ಅಲ್ಲಿನ ಸರ್ಕಾರಿ ಮಾಧ್ಯಮ ಮಾಡಿರೋ ವರದಿಯ ಪ್ರಕಾರ ಲೆಬನಾನ್ ದಕ್ಷಿಣ ಭಾಗದಲ್ಲಿ ಸುಮಾರು 50ಕ್ಕೂ ಹೆಚ್ಚು ದಾಳಿಗಳನ್ನು ಇಸ್ರೇಲ್ ಮಾಡಿದೆ. ಇಸ್ರೇಲ್ ಹೇಳಿಕೊಂಡಿರೋ ಪ್ರಕಾರ ಲೆಬನಾನಿನ ಹೆಜ್ಬುಲ್ಲಾಗಳಿಗೆ ಸೇರಿದ 100ಕ್ಕೂ ಹೆಚ್ಚು ವಿವಿಧ ನೆಲೆಗಳ ಮೇಲೆ ಇಸ್ರೇಲ್ ಬಾಂಬಿಂಗ್ ಮಾಡಿದೆ. ಅಲ್ಲಿ ಇಸ್ರೇಲ್ ಮೇಲೆ ದಾಳಿಗಾಗಿ ಜೋಡಿಸಿಟ್ಟಿದ್ದ ನೂರಾರು ರಾಕೆಟ್ ಲಾಂಚರ್ಗಳನ್ನು ನಾಶ ಮಾಡಲಾಗಿದೆ. ಹಾಗೆ 1000ಕ್ಕೂ ಹೆಚ್ಚು ರಾಕೆಟ್ಗಳನ್ನು ಉಡೀಸ್ ಮಾಡಲಾಗಿದೆ. ಇದು ಹೆಜ್ಬುಲ್ಲಾಗಳ ಪಾಲಿಗೆ ಇಸ್ರೇಲ್ ಕೊಡ್ತಾ ಇರೋ ದೊಡ್ಡ ಆಘಾತ. ಮೊನ್ನೆ ಇಸ್ರೇಲಿನ ರಕ್ಷಣಾ ಸಚಿವರು ಹೆಜ್ಬುಲ್ಲಾಗಳಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಈಗ ಅದು ಕಾರ್ಯರೂಪಕ್ಕೆ ಬಂದ ಹಾಗೆ ಕಾಣ್ತಾ ಇದೆ. ಈ ಬಾರಿ ಲೆಬನಾನ್ನಿಂದ ಹೆಜ್ಬುಲ್ಲಾಗಳನ್ನು ಸಂಪೂರ್ಣವಾಗಿ ನಾಶ ಮಾಡುವ ಅಥವಾ ದಕ್ಷಿಣ ಲೆಬನಾನ್ ಅನ್ನ ಮತ್ತೆ ವಶಪಡಿಸಿಕೊಳ್ಳುವ ನಿರ್ಧಾರಕ್ಕೆ ಇಸ್ರೇಲ್ ಬಂದಂತೆ ಕಾಣ್ತಾ ಇದೆ. ಹಾಗೇನಾದರೂ ಆದ್ರೆ ಈ ಭಾಗದಲ್ಲಿ ಇನ್ನೂ ಒಂದು ಸುತ್ತಿನ ಆಲ್ ಔಟ್ ವಾರ್ ಖಂಡಿತ ನಡೆಯುತ್ತೆ. ಯಾಕೆಂದ್ರೆ ಹೆಜ್ಬುಲ್ಲಾ ಅನ್ನೋ ಉಗ್ರ ಸಂಘಟನೆಯನ್ನ ಕೂಡ ಇಲ್ಲಿ ಕಡಿಮೆ ಅಂದಾಜು ಮಾಡೋ ಹಾಗಿಲ್ಲ. ಅವರಿಗೆ ಇರಾನಿನ ಬೆಂಬಲ ಇದೆ. ಜೊತೆಗೆ ಅದು ಜಗತ್ತಿನ ಅತ್ಯಂತ ಶ್ರೀಮಂತ ಭಯೋತ್ಪಾದಕ ಸಂಘಟನೆ ಅಂತ ಕೂಡ ಅನ್ನಿಸ್ಕೊಳ್ಳುತ್ತೆ. ದಕ್ಷಿಣ ಲೆಬನಾನ್ ಮೇಲೆ ಸಂಪೂರ್ಣ ಹಿಡಿತವನ್ನ ಇಟ್ಕೊಂಡಿರುವ ಹೆಜ್ಬುಲ್ಲಾಗಳು ಅಲ್ಲಿ ತೆರಿಗೆಯನ್ನು ಕೂಡ ಸಂಗ್ರಹಿಸ್ತಾರೆ. ಅಂದ್ರೆ ಅವರಿಗಲ್ಲಿ ಆದಾಯದ ಮೂಲಗಳೂ ಇವೆ. ಹೀಗಾಗಿ ಲೆಬನಾನ್ ಮೇಲಿನ ಇಸ್ರೇಲ್ ಯುದ್ಧ ಸದ್ಯಕ್ಕೆ ಮುಗಿಯುವಂಥದ್ದೇನಲ್ಲ. ಅಲ್ಲಿ ಮುಂದೆ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಹಾಗೆ ಗಾಜಾ ಮೇಲಿನ ಇಸ್ರೇಲ್ ದಾಳಿ ಕೂಡ ತೀವ್ರವಾಗ್ತಾ ಇದೆ. ಈ ಮಧ್ಯೆ ಬಿಡನ್ ಅಧಿಕಾರಾವಧಿ ಮುಗಿಯುವುದರ ಒಳಗೆ ಗಾಜಾ ಹಾಗೂ ಇಸ್ರೇಲ್ ನಡುವೆ ಸಂಧಾನವನ್ನು ಮಾಡಿಸ್ತೀವಿ ಅಂತ ಅಮೆರಿಕ ಹೇಳ್ತಾ ಇದೆ. ಅದು ಅಷ್ಟೊಂದು ಸುಲಭದ ಕೆಲಸನಾ? ಯಾಕೆಂದರೆ ಇಸ್ರೇಲಿಗೂ ಈ ಯುದ್ಧ ಇಷ್ಟು ಬೇಗ ಮುಗಿಯೋದು ಬೇಕಿದ್ದಂತಿಲ್ಲ. ಹೀಗಾಗಿ ಅಲ್ಲಿ ಮುಂದೆ ಏನಾಗತ್ತೆ ಅನ್ನೋದಕ್ಕೆ ಕಾಲಾನೇ ಉತ್ತರ ಕೊಡಬೇಕು. ಇದು ಗೆಳೆಯರೆ, ಇಸ್ರೇಲ್ ಲೆಬನಾನ್ ಮೇಲೆ ಮಾಡಿದ ವೈಮಾನಿಕ ದಾಳಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.